ಗೌತಮ್ ಅಮೃತರು ಪಾರ್ಕ್ ಅಲ್ಲಿ ಭೇಟಿಯಾಗುತ್ತಾರೆ. ಅಮೃತ, ಜಾಬ್ ಬಂತಾ ಎಂದು ಗೌತಮ್ ಕೇಳುತ್ತಲೇ ಅಮೃತಳಿಗೆ ಬೇಸರವೆನಿಸುತ್ತದೆ. ಕೋಪದಿಂದ ಮುಖವಿಟ್ಟು, ಅಬ್ಬಾ ಗೌತಮ್, ನಿನ್ಗೆ ಯಾವಾಗಲೂ ಜಾಬ್ ಬಗ್ಗೆನ ಯೋಚನೆ? ಪ್ರೇಮಿಸಿದ ಹುಡುಗಿ ಹತ್ರಕ್ಕೆ ಬಂದಿದ್ಯಾ? ನಿಜಕ್ಕೂ ಪ್ರೇಮದಿಂದ ಮಾತಾಡೋಣ, ಕೇಳಿದ ಐಸ್ ಕ್ರೀಮ್ ಕೊಡ್ಸೋಣ ಅಂತ ಇಲ್ಲ ಹೊರತು ಜಾಬ್ ಬಂತಾ ಅಮೃತ, ಜಾಬ್ ಬಂತಾ ಅಂತ್ಯಾ? ಸಾರಿ ಅಮೃತ, ನಿನ್ನನ್ನು ದುಃಖ ಪಡಿಸ್ಬೇಕು ಅಂತಲ್ಲ, ಆದ್ರೆ ನಿನಗೆ ಜಾಬ್ ಇದ್ರೇನೆ ನಮ್ಮ ಮದ್ವೆಗೆ ಅಮ್ಮ ಒಪ್ಕೋತಾರೆ. ಇಲ್ಲ ಅಂತ ತಿಳಿದ್ರೆ ಇಲ್ಲ ಸಲ್ಲದ ಕೋಲ್ ಹಿಡ್ಕೊಂಡು ನೋ ಮದ್ವೆ ಅಂತ ಗಟ್ಟಿಯಾಗಿ ಅರ್ಚ್ಕೋತಾಳೆ. ಅಂದ್ರೆ ನಿಮ್ಮ ಅಮ್ಮನಿಗಾಗಿ ಜಾಬ್ ತಗೊಂಬ ಅಂತ ಹೇಳ್ತಾ ಇದೀಯ ನೀನು? ಹಾಗಲ್ಲ ಅಮೃತ, ನಮ್ಮ ಮದುವೆ ನಡಿಬೇಕಾ ಬೇಡವಾ? ನಡಿಬೇಕು. ಅಂದ್ರೆ ನೀನು ಜಾಬ್ ಪಡಿಬೇಕು. ಸಂಪಾದನೆ ತಗೊಂಡ್ ಬರೋ ಸೊಸೆ ಅಂದ್ರೆ ನಮ್ಮಮ್ಮನಿಗೆ ಎಷ್ಟೋ ಇಷ್ಟ. ಆ ಸಂಪಾದನೆ ಇಲ್ಲ ಅಂತಲೇ ನಮ್ಮ ಅತ್ತಿಗೆನ ಎಷ್ಟೋ ದಾರುಣವಾಗಿ ನೋಡ್ತಾಳೆ, ಬೈತಾಳೆ. ಅವಾಗವಾಗ ನಾವು ಮನೇಲಿಲ್ದಾಗ ಹೊಡಿತಾಳೆ ಕೂಡ ಎಂದು ಹೇಳುತ್ತಲೇ ಅಮೃತ ಭಯಪಡುತ್ತಾಳೆ. ಭಯದಿಂದ ನೋಡ್ತಾ, ಅತ್ತೆ ಅಂದ್ರು ಹೀಗೆ ಕೂಡ ಇರ್ತಾರಾ? ಯಾಕೆ ಅಮೃತ, ನಮ್ಮಮ್ಮ ಕೂಡ ಇದ್ದಾಳಲ್ಲ ಎಂದು ಗೌತಮ್ ಅನ್ನುತ್ತಾ ಇರುವಾಗ ಅವನ ಸೆಲ್ ಫೋನ್ ಮೊಳಗುತ್ತದೆ. ಸೆಲ್ ಫೋನ್ ನೋಡುತ್ತಾನೆ. ಅಮ್ಮ ಕಾಲಿಂಗ್ ಅಂತ ಕಾಣುತ್ತೆ. ನಮ್ಮ ಅತ್ತಿಗೆ ಫೋನ್ ಮಾಡ್ತಾ ಇದ್ದಾಳೆ ಅಂದ್ರೆ ಲಂಚ್ ಟೈಮ್ ಆಗಿದೆ ಅನ್ನೋ ಹೊತ್ತು. ಟೈಮ್ ನೋಡು ಅಮೃತ ಎಂದು ಗೌತಮ್ ಹೇಳುತ್ತಲೇ ಅಮೃತ ತನ್ನ ಕೈಯಲ್ಲಿರುವ ವಾಚನ್ನು ನೋಡುತ್ತಾಳೆ. ಸರಿಯಾಗಿ 1 ಗಂಟೆ ಆಗ್ತಾ ಇರುತ್ತದೆ. ಲಂಚ್ ಮಾಡೋಣವಾ? ಮಾಡೋಣ ಗೌತಮ್, ಆದ್ರೆ ನನ್ಗೊಂದು ಡೌಟು. ಅಂದ್ಕೊಂಡೆ ಅಮೃತ, ಕಾಲಿಂಗ್ ಅಲ್ಲಿ ಅಮ್ಮ ಅಂತ ಇದೆ, ನಾನು ಮಾತ್ರ ಅತ್ತಿಗೆ ಅಂತ ಕರಿತಾ ಇದ್ದೀನಿ, ಅದು ಹೇಗೆ? ಹೌದು ಗೌತಮ್, ನಾನು ಪದೇ ಪದೇ ಜಾಬ್ ತಗೊಂಬ ಅಂತ ಯಾಕೆ ಅಂತ ಇದ್ದೀನಿ ಅಂತ ನಿನಗೆ ಹೇಳ್ತೀನಿ ಕೇಳು. ನಮ್ಮ ಅಮ್ಮಂಗೆ ದುಡ್ಡಿನ ಹುಚ್ಚು. ದುಡ್ಡಿರುವವರು ಅಂದ್ರೆ ಎಷ್ಟೋ ಗೌರವ, ದುಡ್ಡು ಸಂಪಾದಿಸುವವರು ಅಂದ್ರೆ ಎಷ್ಟೋ ಇಷ್ಟ. ಜಾಬ್ ಆದ್ರೂ ಮಾಡುತ್ತಾ ಬಿಸ್ನೆಸ್ ಆದ್ರೂ ಮಾಡುತ್ತಾ ದುಡ್ಡು ಸಂಪಾದಿಸ್ಬೇಕು. ಆ ಸಂಪಾದನೆ ಇಲ್ಲದೆ ನಮ್ಮ ಅತ್ತಿಗೆ ಎಷ್ಟೋ ದೀನವಾಗಿ ಬದುಕ್ತಾ ಇದ್ದಾಳೆ. ಒಂದು ನಿಮಿಷ ಇರು ಎಂದು ಹೇಳಿ ಆ ಕಾಲನ್ನು ರಿಸೀವ್ ಮಾಡ್ಕೋತಾನೆ. ಅತ್ತಿಗೆ, ಇನ್ನು ಲಂಚ್ ಮಾಡಿಲ್ಲ ಅತ್ತಿಗೆ, ಈಗ ಮಾಡ್ತೀನಿ, ನೀವು ಕೂಡ ಮಾಡಿ ಎಂದು ಹೇಳಿ ಗೌತಮ್ ಫೋನ್ ಇಡುತ್ತಾನೆ. Anamika ಕೊಟ್ಟ ಲಂಚ್ ಬಾಕ್ಸ್ ಅನ್ನು ತಿನ್ನುತ್ತಾನೆ. ಅಡಿಗೆ ಮಾತ್ರ ಸೂಪರ್ಬ್ ಎಂದು ಮೆಚ್ಚಿಕೊಳ್ಳುತ್ತಾ ಇರುತ್ತಾಳೆ. ಗೌತಮ್ ತಮ್ಮ ಮನೆಯ ಬಗ್ಗೆ ವಿವರವಾಗಿ ಹೇಳುತ್ತಾನೆ. ಆಗ ಅಮೃತಳಿಗೆ ಮಾತ್ರ ಖಚಿತವಾಗಿ ಜಾಬ್ ಇರಬೇಕು ಎಂದು ಅರ್ಥವಾಗುತ್ತೆ. ಗೌತಮ್, ಈ ಸಲ ಮಾತ್ರ ನಾನು ಖಂಡಿತವಾಗಿ ಜಾಬ್ ಹೊಡಿತೀನಿ, ನಿಮ್ಮ ಅಮ್ಮ ಮೆಚ್ಚಿಕೊಳ್ಳುವ ಸೊಸೆ ಹಾಗೆ ಹೆಸರು ತರ್ತೀನಿ ಎಂದು ಹೇಳಿ ಅಮೃತ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಶಾರದಾ ಸೋಫಾದಲ್ಲಿ ಕೂತ್ಕೊಂಡು ಟೀ ಕುಡಿಯುತ್ತಾ ಇರುವಾಗ ಅವಳ ಚಿಕ್ಕ ಮಗ ಗೌತಮ್ ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ಹಾಲ್ಗೆ ಬರುತ್ತಾನೆ. ಅತಿಗೆ ಅತಿಗೆ, ಲಂಚ್ ಬಾಕ್ಸ್ ರೆಡಿ ಮಾಡಿದ್ಯಾ ಎಂದು ಅನ್ನುತ್ತಾ ಇರುವಾಗ ಕಿಚನ್ ನಿಂದ ದೊಡ್ಡ ಸೊಸೆ Anamika ಲಂಚ್ ಬಾಕ್ಸ್ ಹಿಡಿದುಕೊಂಡು ಹಾಲ್ನಲ್ಲಿರುವ ಗೌತಮ್ ಹತ್ರಕ್ಕೆ ಬರ್ತಾಳೆ. ಅತಿಗೆ, ಲಂಚ್ ಬಾಕ್ಸ್ ರೆಡಿಯಾಗಿದೆ ಕಣೋ, ಆದ್ರೆ ಈ ಬಾಕ್ಸ್ ನ ನಿಂಗ್ ಕೊಡಲ್ಲ. ಅಬ್ಬಾ ಅತ್ತಿಗೆ, ಆಫೀಸ್ಗೆ ಟೈಮ್ ಆಗ್ತಾ ಇದೆ, ಹೋಗು ಅಂತಾನೆ ಅಲ್ವಾ ನಾನ್ ಹೇಳ್ತಾ ಇರೋದು. ನೀನು ಟಿಫಿನ್ ತಿಂದು ಹೋಗು ಅಂತ ಇದೀಯ, ನನ್ಗಷ್ಟು ಟೈಮ್ ಇಲ್ಲ ಅತ್ತಿಗೆ. ಅಂತಹ ಮಾತುಗಳೇನು ನನಗ್ ಕೇಳ್ಸಲ್ಲ, ನಿಂಗ್ ಗೊತ್ತಲ್ಲ ಆ ವಿಷಯ ಪ್ಲೀಸ್ ಅತ್ಗೆ, ಈ ದಿನ ಬಿಟ್ಬಿಡು, ನಾಳೆಯಿಂದ ಬೇಗ ಹೊರಡ್ತೀನಿ, ಬೇಗ ರೆಡಿ ಆಗ್ತೀನಿ. ಆಗ ನೀನು ನನ್ಗಾಗಿ ಎಷ್ಟೋ ಇಷ್ಟದಿಂದ ಮಾಡುವ ಟಿಫಿನ್ ಕೂಡ ಮಾಡಿ ಇಷ್ಟವಾದ ಲಂಚ್ ಬಾಕ್ಸ್ ತಗೊಂಡು ಆಫೀಸ್ಗೆ ಹೋಗ್ತೀನಿ, ಸರಿನಾ ಅತ್ಗೆ? ಈಗ ನೀನ್ ಎಷ್ಟು ಹೇಳಿದ್ರು ನಾನು ನಿನ್ನ ಮಾತನ್ನ ಕೇಳಲ್ಲ ಗೌತಮ್ ಎಂದು ಅನ್ನುತ್ತಾ ಇದ್ದರೆ ಅವರನ್ನು ನೋಡುತ್ತಾ ಇರುವ ಶಾರದ ಕೋಪದಿಂದ ಅನಾಮಿಕಳ ಹತ್ತಿರ ಹೀಗಂತಾಳೆ, ಏಯ್ Anamika, ಯಾಕೆ ಅವನಿಗೆ ತೊಂದರೆ ಕೊಡ್ತಾ ಇದ್ಯಾ? ಅವನೇನ್ ಚಿಕ್ಕ ಮಗುನಾ? ಯಾವಾಗ ಟಿಫಿನ್ ಮಾಡ್ಬೇಕು ಯಾವಾಗ ಲಂಚ್ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಯಾಕೆ ಹಾಗೆ ಟಿಫಿನ್ ಮಾಡು ಅಂತ ತೊಂದರೆ ಕೊಡ್ತಾ ಇದ್ಯಾ? ಅಮ್ಮ, ಅತ್ತಿಗೆ ನನ್ಗೇನು ತೊಂದರೆ ಕೊಡ್ತಾ ಇಲ್ಲ. ಅಮ್ಮನ ಹಾಗೆ ತನ್ನ ಮಗನ ಹಸಿವೆ ತೀರಿಸಬೇಕು ಅಂತ ಯೋಚಿಸ್ತಾ ಇದ್ದಾಳೆ. ನಿನ್ ಹಾಗೆ ಯಾವತ್ತಿಗೂ ಜೇಬು ನೋಡಲ್ಲ ಎಂದು ಗೌತಮ್ ಹೇಳುತ್ತಲೇ ಶಾರದಳಿಗೆ ಎಲ್ಲೆಲ್ಲದ ಕೋಪ ಬರುತ್ತೆ. ಅಷ್ಟೇ, ಕೈಯಲ್ಲಿರುವ ಟೀ ಕಪ್ಪನ್ನು ನೆಲದ ಮೇಲೆ ಬೀಸಿ ಒಗೆಯುತ್ತಾಳೆ. ಅದನ್ನು ನೋಡಿ Anamika ಭಯಪಡುತ್ತಾಳೆ. ಗೌತಮ್ ಅಯೋಮಯದಿಂದ ತಾಯಿ ಶಾರದಳನ್ನು ನೋಡ್ತಾ ಇರ್ತಾನೆ. ಶಾರದ ಕೋಪದಿಂದ ಅನಾಮಿಕಳ ಕಡೆ ನೋಡುತ್ತಾ, ಏನೇ Anamika, ನಿನ್ಗೆ ಈಗ ಕಣ್ಣು ತಣ್ಣಗಾಯ್ತಾ? ನನ್ ಮಗನ್ ಕೈಯಲ್ಲಿ ನನ್ನನ್ನು ಬಯಸಿದ್ಯಲ್ಲ? ಅತ್ತಿಗೆ ಏನೋ ಬೈ ಅಂತ ಹೇಳಿಲ್ವಲ್ಲ ಅಮ್ಮ? ನಾನ್ ಹೇಳಿದ್ದೆಲ್ಲ ನಿಜನಾ ಅಲ್ವಾ ನೀನೇ ಹೇಳು. ಅದೆಲ್ಲ ನಿಜಾನ ಸುಳ್ಳು ಅಂತ ನಾನ್ ಹೇಳಲ್ಲ ಕಣೋ, ಹೀಗೆ ಬೇರೆಯವರ ಮುಂದೆ ಹೇಳ್ಬಾರ್ದಲ್ಲ. ಅಮ್ಮ, ಅತ್ತಿಗೆ ಇನ್ನು ಪರಕೀಯಳು ಹೇಗಾಗ್ತಾಳೆ? ಈ ಮನೆಗೆ ದೊಡ್ಡ ಸೊಸೆ, ಆ ವಿಷಯ ಮರ್ತೋಗ್ಬೇಡ. ನನಗೆ ದುಡ್ಡು ಸಂಪಾದಿಸುವವರೇ ನೆಂಟರಾಗ್ತಾರೆ, ದುಡ್ಡಿರುವವರೇ ಬಂಧುಗಳಾಗ್ತಾರೆ. ಯಾವ ಕೆಲಸವೂ ಮಾಡದೆ ಸ್ವಲ್ಪವೂ ಸಂಪಾದನೆ ಇಲ್ಲದೆ ಮನೇಲಿದ್ದು ತಿಂತಾ ಇರೋನ್ನ ಕೆಲ್ಸದವರು ಅಂತಾರೆ. ಸೊಸೆನೂ ಅನ್ನಲ್ಲ, ಅತ್ತಿಗೆ ಕೂಡ ಅನ್ನಲ್ಲ. ನಿನ್ಗೆ ಯಾವಾಗ್ಲೂ ದುಡ್ಡೇ ಬೇಕಲ್ವಾ ಅಮ್ಮ? ನೀನ್ ಯಾವತ್ತೂ ಅತ್ತಿಗೆನ ಅರ್ಥ ಮಾಡ್ಕೋತೀಯೋ ನಂಗೆ ಗೊತ್ತಾಗ್ತಾ ಇಲ್ಲ ಎಂದು ಹೇಳಿ ಲಂಚ್ ಬಾಕ್ಸ್ ಕೂಡ ತೆಗೆದುಕೊಳ್ಳದೆ ಗೌತಮ್ ಮನೆಯಿಂದ ಹೊರಟು ಹೋಗುತ್ತಾನೆ. ಪಾಪ ಅದನ್ನು ನೋಡಿ Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಏನೇ Anamika, ಮನೇಲಿದ್ದು ತಿನ್ನದೇ ಇದ್ರೆ ಯಾವ್ದಾದ್ರೂ ಕೆಲಸ ಮಾಡಿ ದುಡ್ಡು ತಗೊಂಬಂದು ಕೊಡ್ಬೋದಲ್ಲ ಎಂದು ಅನ್ನುತ್ತಾ ಇರುವಾಗ ಸರಿಯಾಗಿ ಆಗಲೇ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬರುತ್ತಾನೆ. ಆ, ನಾನು ಅದೇ ಅಂತ ಇದ್ದೀನಿ ಶಾರದಾ, ನೀನು ಮನೇಲಿದ್ದು ಕೂತ್ಕೊಂಡು ತಿಂತಾ ಇದೆಯಲ್ಲ, ನೀನು ಕೂಡ ಹಾಗೆ ಯಾವ್ದಾದ್ರು ಕೆಲ್ಸಕ್ಕೆ ಹೋದ್ರೆ ದುಡ್ಡು ಬರುತ್ತೆ, ನನಗೂ ಸ್ವಲ್ಪ ಸಹಾಯವಾಗಿರುತ್ತೆ. ನಾನೇನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ರೀ? ನಾನು ನಿಮ್ಮ ಹೆಂಡತಿ, ಈ ಮನೆಗೆ ಯಜಮಾನಿ. ಹೇಗಾಗ್ತೀಯಾ ಈ ಮನೆಗೆ ಯಜಮಾನಿ? ಇಟ್ಕೆ ಹೊರ್ಲಿಲ್ಲ, ಮರಳು ತರ್ಲಿಲ್ಲ, ಕಡೆಗೆ ಸಿಮೆಂಟ್ ಆದ್ರೂ ಖರೀದಿ ಮಾಡಿಲ್ಲ, ಕೊನೆಗೆ ಕೂಲಿ ಕೆಲಸ ಕೂಡ ಮಾಡಿಲ್ಲ. ಇದೆಲ್ಲ ನನ್ನ ದೊಡ್ಡ ಸೊಸೆನೆ ಮಾಡಿದ್ದು ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಕೋಪದಿಂದ ಬೈಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಕಿಚನ್ ಒಳಗೆ ಹೋಗ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಜಾಬ್ ಬಂದ ಅಮೃತಳನ್ನು ಕರೆದುಕೊಂಡು ಮನೆಗೆ ಬರ್ತಾನೆ ಗೌತಮ್. ಮನೆಯಲ್ಲಿ ಎಲ್ಲರೂ ಇರುತ್ತಾರೆ. ಅತಿಗೆ, ಈ ಹುಡುಗಿ ಹೆಸರು ಅಮೃತ, ಇಬ್ಬರು ಪ್ರೇಮಿಸಿದ್ದೀವಿ, ಮದುವೆ ಮಾಡ್ಕೋಬೇಕು ಅನ್ಕೋತಾ ಇದ್ದೀವಿ. ನಂದೇನಿದೆ ಗೌತಮ್ ಬಾಬು, ಹೋಗಿ ಅತ್ತೆಗೆ ಮಾವಂಗೆ ಹೇಳ್ಬಿಡಿ.
ಅಮ್ಮಂಗೆ ಹೇಳೋದು ಕೂಡ ಇದೆ ಅತ್ಗೆ ಎಂದು ಹೇಳಿ ಅಮೃತಳನ್ನು ಕರೆದುಕೊಂಡು ತಾಯಿ ಹತ್ರಕ್ಕೆ ಹೋಗ್ತಾನೆ. ಅಮ್ಮ, ಜಾಬ್ ಇರುವ ಹುಡುಗಿನ ಮದುವೆ ಮಾಡ್ಕೊ ಅಂತ ಹೇಳಿದ್ಯಲ್ಲ, ಈ ಹುಡುಗಿಗೆ ಜಾಬ್ ಇದೆ, ಒಳ್ಳೆ ಸಂಪಾದನೆ ಕೂಡ ಇದೆ ಎಂದು ಗೌತಮ್ ಹೇಳುತ್ತಲೇ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ನಾನು ನಿಮ್ಮ ಮದುವೆಗೆ ಒಪ್ಕೋತಾ ಇದ್ದೀನಿ ಮಗನೇ ಎಂದು ಹೇಳುತ್ತಾ ಒಂದು ಒಳ್ಳೆ ದಿನದಲ್ಲಿ ಗೌತಮ್ಗೂ ಅಮೃತಳಿಗೂ ಮದುವೆಯಾಗುತ್ತದೆ. ಜಾಬ್ ಮಾಡುತ್ತಿರುವ ಅಮೃತ ಶಾರದಳಿಗೆ ಚಿಕ್ಕ ಸೊಸೆಯಾಗುತ್ತಾಳೆ. ದೊಡ್ಡ ಸೊಸೆಯೇನೋ ಮನೆ ಕೆಲಸದವಳು, ಚಿಕ್ಕ ಸೊಸೆಯೇನೋ ದುಡ್ಡಿರುವ ಮನುಷ್ಯಳು ಎಂದು ಶಾರದಾ ಇಬ್ಬರನ್ನು ಬೇರೆ ಬೇರೆಯಾಗಿ ನೋಡಲಿಕ್ಕೆ ಶುರು ಮಾಡುತ್ತಾಳೆ. ಅನಾಮಿಕಳನ್ನು ಬೈಯುತ್ತಾ ಚಿಕ್ಕ ಸೊಸೆ ಅಮೃತಳಿಗೆ ಬಾಕ್ಸ್ ಕಟ್ಟಿ ಕೊಡ್ತಾ ಇರ್ತಾಳೆ, ಟಿಫಿನ್ ಮಾಡಿ ಕೊಡ್ತಾ ಇರ್ತಾಳೆ. ಅದರಿಂದ ದೊಡ್ಡ ಸೊಸೆ Anamika ತನ್ನ ದುಡ್ಡು ಹುಚ್ಚಿರುವ ಅತ್ತೆಗೆ ಯಾವುದೋ ಒಂದು ವಿಧದಿಂದ ಬುದ್ಧಿ ಹೇಳಬೇಕು ಅಂದ್ಕೋತಾಳೆ. ಅದಕ್ಕೆ ತಕ್ಕ ಹಾಗೆ ಬಹಳ ಆಲೋಚಿಸಿ ಒಂದು ಚೆನ್ನಾಗಿರುವ ಪ್ರಣಾಳಿಕೆ ಮಾಡಿಕೊಳ್ತಾಳೆ. ಇನ್ನು ಆ ದಿನದಿಂದ ಈ ದಿನ ದೊಡ್ಡ ಸೊಸೆಗೇನಾಗಿದೆ, ಇದ್ರವರೆಗೂ ಟೀ ಕೊಟ್ಟಿಲ್ಲ, ಟಿಫಿನ್ಗೆ ಕರೀಲಿಲ್ಲ, ಇವಳಿಗೆ ನಾನಂದ್ರೆ ಭಯವಿಲ್ಲದ ಹಾಗೋಗಿದೆ ಎಂದುಕೊಂಡು ಹಾಲ್ಗೆ ಬರುತ್ತಾಳೆ. Anamika, Anamika, ಎಲ್ ಸತ್ಯೇ ಎಂದು ಗಟ್ಟಿಯಾಗಿ ಅರಚುತ್ತಾಳೆ. Anamika ಮಾತ್ರ ಸ್ವಲ್ಪವೂ ಟೆನ್ಷನ್ ಇಲ್ಲದೆ ನಿಧಾನವಾಗಿ ಅಲ್ಲಿಗೆ ಬರುತ್ತಾಳೆ. ಏನೇ ಈ ದಿನ ಟೀ ಕೊಡ್ಲಿಲ್ಲ, ಟಿಫಿನ್ ಕೂಡ ಕರೀಲಿಲ್ಲ, ಏನೋ ಮೈಗೆ ಹೇಗಿದೆ ಎಂದು ಕೋಪದಿಂದ ಶಾರದಾ ಅನ್ನುತ್ತಲೇ Anamika ಒಂದು ಪೇಪರ್ ಅನ್ನು ಶಾರದಳಿಗೆ ಕೊಡುತ್ತಾಳೆ. ಇದನ್ನ ಓದ್ಕೊಳ್ಳಿ ಎಂದು ಹೇಳುತ್ತಲೇ ಶಾರದಾ ಓದೋದಕ್ಕೆ ಶುರು ಮಾಡ್ತಾಳೆ. ಟೀ ಕಪ್ ತಂದ್ಕೊಟ್ಟಿದ್ದಕ್ಕೆ 10 ರೂಪಾಯಿ ಸರ್ವಿಸ್ ಚಾರ್ಜು, ಟಿಫಿನ್ ಮಾಡಿ ಕೊಟ್ಟಿದ್ದಕ್ಕೆ 50 ರೂಪಾಯಿ ಸರ್ವಿಸ್ ಚಾರ್ಜು, ಲಂಚ್ ಮಾಡಿ ಬಡಿಸಿದ್ದಕ್ಕೆ 100 ರೂಪಾಯಿ ಸರ್ವಿಸ್ ಚಾರ್ಜು, ಮತ್ತೆ ಸಾಯಂಕಾಲ 4 ಗಂಟೆಗೆ ಟೀ ಮಾಡಿ ತಂದ್ಕೊಟ್ಟಿದ್ದಕ್ಕೆ 15 ರೂಪಾಯಿ ಸರ್ವಿಸ್ ಚಾರ್ಜು, ಸಾಯಂಕಾಲ 6 ಗಂಟೆಗೆ ಸ್ನಾಕ್ಸ್ ಮಾಡಿ ಕೊಟ್ಟಿದ್ದಕ್ಕೆ 100 ರೂಪಾಯಿ ಸರ್ವಿಸ್ ಚಾರ್ಜು, ನೈಟ್ ಡಿನ್ನರ್ಗೆ ಚಪಾತಿ ಮಾಡಿದ್ರು ರೈಸ್ ಮಾಡಿದ್ರು 100 ರೂಪಾಯಿ ಸರ್ವಿಸ್ ಚಾರ್ಜ ಎಂದು ಶಾರದಾ ಓದಿಕೊಂಡು ಆಶ್ಚರ್ಯದಿಂದ ಬಾಯಿ ತೆಗೆಯುತ್ತಾಳೆ. ಹಾಲ್ನಲ್ಲಿ ಎಲ್ಲರೂ ಬಂದು ಅಲ್ಲಿ ನಡೆಯುತ್ತಿರುವುದನ್ನು ನೋಡಿ ಮುಸಿ ಮುಸಿ ನಗುತ್ತಾರೆ. ಏನೇ ಇದೆಲ್ಲ? Anamika ಸರ್ವಿಸ್ ಚಾರ್ಜ್ ಚಾರ್ಟ್ ಅತ್ತೆ, ಈಗ ಹೇಳಿ ನಿಮ್ಗೆ ಏನ್ ಬೇಕು ಅಂದ್ರೆ ಅದು ಚಿಟಿಕೆಯಲ್ಲಿ ತಂದು ಕೊಡ್ತೀನಿ ಎಂದು ಹೇಳುತ್ತಲೇ ಶಾರದಳಿಗೆ ಬಾಯಿಂದ ಮಾತು ಬರಲಿಲ್ಲ. ಒಂದು ಕ್ಷಣದ ನಂತರ ಎಚ್ಚೆತ್ತುಕೊಂಡು, ಇಷ್ಟಿಷ್ಟು ದುಡ್ಡು ಕೊಟ್ಟು ನಿನಗೆ ಕೊಡ್ಬೇಕಾ ಈಗ? ಬೇಡ ಕಣೆ, ಇದೆಲ್ಲ ನನ್ನ ಚಿಕ್ಕ ಸೊಸೆ ಮಾಡಿ ಕೊಡ್ತಾಳೆ. ಅಮ್ಮೋ, ನನ್ನಿಂದಾಗಲ್ಲ ಅತ್ತೆ, ಬೇಕು ಅಂದ್ರೆ ದುಡ್ಡು ಹೆಚ್ಚಾಗಿ ಕೊಡ್ತೀನಿ ಎಂದು ಹೇಳುತ್ತಲೇ ಶಾರದಳಿಗೆ ತನ್ನ ಪರಿಸ್ಥಿತಿ ಏನು ಅರ್ಥವಾಗಿ ಹೋಗುತ್ತದೆ. ಆ ಮನೆಯಲ್ಲಿ ತನ್ನ ತಪ್ಪನ್ನು ತಿಳಿದುಕೊಂಡು ಇನ್ನು ಆಗಿನಿಂದ ಇಬ್ಬರು ಸೊಸೆಯಂದಿರನ್ನು ಚೆನ್ನಾಗಿ ನೋಡಿಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಚಿಕ್ಕ ಸೊಸೆ ಉದ್ಯೋಗ ಮಾಡಿ ದುಡ್ಡು ಸಂಪಾದಿಸುತ್ತಾ ಇದ್ದರು, ದೊಡ್ಡ ಸೊಸೆ ಮನೆಯಲ್ಲೇ ಇದ್ದು ಮನೆಯ ಜವಾಬ್ದಾರಿ ಸ್ವೀಕರಿಸಿದರು. ಇಬ್ಬರನ್ನು ಸಮಾನವಾಗಿ ನೋಡಿಕೊಳ್ಳುತ್ತಾಳೆ ಶಾರದಾ. ಇನ್ನು ಆ ಮನೆಯಲ್ಲಿ ಅತ್ತೆ ಸೊಸೆಯರ ಮಧ್ಯದಲ್ಲಾಗಲಿ ವಾರಗಿತ್ತಿಯರ ನಡುವಿನಲ್ಲಾಗಲಿ ಯಾವ ರೀತಿಯ ಜಗಳವೂ ಇಲ್ಲದೆ ಸಂತೋಷದಿಂದ ಅವರು ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಶಾರದಳ ಮನೆಯ ಮುಂದೆ ಅಂದವಾಗಿ ಬೆಳೆದ ಬಾಳೆ ಗಿಡವನ್ನು ಸುಶೀಲಾ ಸಂತೋಷದಿಂದ ನೋಡುತ್ತಿರುವಾಗ Anamika ಬರುತ್ತಾಳೆ. ಏನು ಸುಶೀಲಾ ಚಿಕ್ಕಿ, ಮತ್ತೆ ನಮ್ಮ ಬಾಳೆ ಗಿಡದ ಹತ್ರ ಬಂದಿದ್ದೀರಾ? ಅಷ್ಟು ಸಂತೋಷದಿಂದ ನೋಡ್ತಾ ಇದ್ದೀರಾ, ಏನು ವಿಷಯ? ಏನಿದೆಯಮ್ಮ Anamika, ನಾನು ಏನಕ್ಕೆ ಬಂದಿದ್ದೀನೋ ನಿನಗೆ ಈ ಹೊತ್ತಿಗೆ ಅರ್ಥವಾಗಿದೆ ಅಂತ ನಂಗೆ ತಿಳಿದು ಹೋಯ್ತು. ಇನ್ನು ತಡ ಮಾಡದೆ ಬಾಳೆ ಎಲೆ ಕೊಯ್ದು ಕೊಡು Anamika. ಕೊಯ್ದು ಕೊಡ್ತೀನಿ ಆದ್ರೆ ಚಿಕ್ಕಮ್ಮ, ಆದ್ರೆ ನಾನೊಂದು ಡೌಟ್ ಕೇಳ್ತೀನಿ, ಅದು ನೀನು ಕ್ಲಿಯರ್ ಮಾಡ್ಬೇಕು. ಅದ್ರಲ್ಲೇನಿದೆ ತಪ್ಪು Anamika, ನೀನ್ ಡೌಟ್ ಏನು ಕೇಳು, ನಾನು ಅದನ್ನ ಕ್ಲಿಯರ್ ಮಾಡ್ತೀನಿ. ಆ ನಂತರನೇ ಬಾಳೆ ಎಲೆ ತಗೊಂಡು ಹೋಗ್ತೀನಿ. ದಿನವೂ ಬಾಳೆ ಎಲೆಗಾಗಿ ಬರ್ತಾ ಇರ್ತೀಯಲ್ಲ ಚಿಕ್ಕಮ್ಮ? ಹೌದು Anamika, ಸಂಕೋಚವಿಲ್ಲದೆ ನಿನಗ್ ಬಂದ ಡೌಟ್ ಏನೋ ನಿಜಕ್ಕೂ ಕೇಳು. ಬಾಳೆ ಎಲೆ ತಗೊಂಡೋಗಿ ನಿಜಕ್ಕೂ ನೀನೇನ್ ಮಾಡ್ತೀಯ ಚಿಕ್ಕಮ್ಮ? ನಿನ್ನ ಡೌಟ್ ಇದೇನಾ Anamika? ಹೌದು ಚಿಕ್ಕಮ್ಮ, ದಿನವೂ ಬಂದು ಬಾಳೆ ಎಲೆ ತಗೊಂಡೋಗ್ತೀಯಾ, ಏನಕ್ಕೂ ತಿಳ್ಕೊಬೇಕು ಅಂದ್ಕೋತಾ ಇದ್ದೀನಿ. ಯಾವುದೋ ಒಂದು ಕೆಲ್ಸದಲ್ಲಿರ್ತೀನಿ, ಆಗ್ಲೇ ನೀವು ಬರ್ತೀರಾ, ನಿಮ್ಗೆ ಬಾಳೆ ಎಲೆ ಕೊಟ್ಟು ನನ್ನ ಕೆಲ್ಸದಲ್ಲೇ ನಾನು ಇರ್ತೀನಿ. ಈ ದಿನ ಚೆನ್ನಾಗಿ ನೆನಪಿಗೆ ಬಂತು ಚಿಕ್ಕಮ್ಮ, ಅದಕ್ಕೆ ಕೇಳ್ತಾ ಇದ್ದೀನಿ. ಬಾಳೆ ಎಲೆ ತಗೊಂಡೋಗಿ ನಾನು ನಿನ್ನ ಚಿಕ್ಕಪ್ಪ ಅದರಲ್ಲಿ ಅನ್ನ ತಿಂತೀವಿ Anamika. ಬಾಳೆ ಎಲೆಲಿ ಅನ್ನ ತಿಂತೀರಾ? ಹೌದು Anamika, ಬಾಳೆ ಎಲೆಲಿ ಅನ್ನ ತಿನ್ನೋದ್ರಿಂದ ನಾವು ಆರೋಗ್ಯವಾಗಿರ್ತೀವಿ. ನಾನು ನಿನ್ನ ಚಿಕ್ಕಪ್ಪ ಇಷ್ಟು ಆರೋಗ್ಯವಾಗಿ ಹೇಗಿದ್ದೀರಿ ಅಂತ ತಿಳ್ಕೊಂಡಿದ್ಯಾ? ಈ ಬಾಳೆ ಎಲೆಲಿ ಅನ್ನ ತಿನ್ನೋದ್ರಿಂದನೇ. ಈ ವಿಷಯ ನಮ್ಮ ಅತ್ತೆಗೆ ಕೂಡ ನೀವು ಹೇಳ್ಬಹುದಲ್ಲ ಚಿಕ್ಕಮ್ಮ? ಎಷ್ಟೋ ಸಲ ಹೇಳಿದೀನಿ Anamika, ಆ ಶಾರದಾತಿಗೆ ಕೇಳಿಸ್ಕೊಳ್ಳೋದೇ ಇಲ್ಲ. ಬಾಳೆ ಎಲೆಗಾಗಿ ಟೌನ್ಗೆ ಹೋಗ್ಬೇಕು, ಅಲ್ಲಿ ಕೊಂಡ್ಕೋಬೇಕು, ಖರ್ಚಲ್ವಾ ಅಂತ ಸುಮ್ಮನೆ ಇದ್ದಾರೆ. ಬಹಳ ಒಳ್ಳೆ ವಿಷಯ ಹೇಳಿದ್ರಿ ಚಿಕ್ಕಮ್ಮ. ಅಷ್ಟೇ ಅಲ್ವಾ Anamika, ನಮ್ಮನೆಗೆ ಯಾರಾದ್ರೂ ಬಂದ್ರೆ ನಾವು ಹಾಕುವ ಅನ್ನ ತಿಂದು ಆರೋಗ್ಯವಾಗಿರ್ಬೇಕು ಅಂತ ಬಾಳೆ ಎಲೆಯಲ್ಲಿ ಅನ್ನ ಹಾಕ್ಬೇಕು, ಅವ್ರು ಬಹಳ ಸಂತೋಷ ಪಡ್ತಾರೆ ಗೊತ್ತಾ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಚಿಕ್ಕಮ್ಮ, ಈಗ ನಿಮ್ಗೆ ಎಷ್ಟು ಬಾಳೆ ಎಲೆ ಬೇಕು? ಒಂದು ಅರ್ಧ ಡಜನ್ ಬಾಳೆ ಎಲೆ ಕೊಯ್ದು ಕೊಡು ತಾಯಿ ಎಂದು ಸುಶೀಲ ಹೇಳುತ್ತಲೇ Anamika ಶಾಕ್ ಆಗುತ್ತಾ, ಅಮ್ಮೋ, ಅರ್ಧ ಡಜನ್ ಬಾಳೆ ಎಲೆನಾ? ಮರಕ್ಕಿರೋದೆಲ್ಲ ನೀನೇ ತಗೊಂಡು ಹೋದ್ರೆ ನಮ್ ಬಾಳೆ ಗಿಡ ಹೇಗೆ ಬದುಕ್ಬೇಕು ಚಿಕ್ಕಮ್ಮ? ನಾನು ಅಷ್ಟು ಬಾಳೆ ಎಲೆ ಕೊಡಲ್ಲ ಚಿಕ್ಕಮ್ಮ. ಇಲ್ಲ ಅಂತ ನೀನಲ್ಲ ಹೇಳೋದು Anamika, ಮನೆಗೆ ದೊಡ್ಡವಳು ಶಾರದಾತ್ಗೆ. ಶಾರದಾತ್ಗೆ ಹೇಳಿದ್ರೆ ನಾನ್ ಕೇಳ್ತೀನಿ ಹೊರತು ನೀ ಹೇಳಿದ್ರೆ ನಾನ್ ಕೇಳಲ್ಲ. ಹೋಗಿ ನಿಮ್ಮತ್ತೆ ಶಾರದಾಳನ್ ಕಲ್ಸು. ನಾನು ಹೇಳ್ತಾ ಇದ್ದೀನಲ್ಲ ಸುಶೀಲ ಚಿಕ್ಕಮ್ಮ, ನಿಮ್ಗೆ ಈ ದಿನ ಬಾಳೆ ಎಲೆ ಕೊಡಕ್ಕಾಗಲ್ಲ. ನಮ್ಮ ಅತ್ತೆನ ಕರೆದು ಹೇಳಿದ್ರು ಸರಿ, ನಿಮ್ಗೆ ಎಂತಹ ಪ್ರಯೋಜನನೂ ಇರಲ್ಲ. ಹೋಗಿ. Anamika, ನೀನು ಈ ಮನೆಗ್ ಬಂದ ಸೊಸೆ. ಶಾರದಾ ಅತ್ತಿಗೆ ನಾನು ಯಾವಾಗಿನಿಂದನೋ ಈ ಊರಲ್ಲಿ ಕಲ್ತು ಬರ್ತು ಇರ್ತೀವಿ. ನನಗೆ ನಂಬಿಕೆ ಇದೆ, ಶಾರದಾ ಅತ್ತಿಗೆ ನನ್ನ ಮಾತನ್ನ ಮನ್ನಿಸಿ ನಾನು ಎಷ್ಟು ಬಾಳೆ ಎಲೆ ಕೇಳಿದ್ರು ಅಷ್ಟು ಬಾಳೆ ಎಲೆ ಕೊಟ್ಟು ಕಳಿಸ್ತಾಳೆ. ನಾನೊಂದು ಮಾತು ನಮ್ಮ ಅತ್ತೆ ಒಂದು ಮಾತು ಹೇಳಲ್ಲ ಚಿಕ್ಕಮ್ಮ. ನಾನು ಹೇಳಿದ ಹಾಗೆ ನೀವಾಗಿ ಹೋದ್ರೆ ನಿಮಗೆ ಚೆನ್ನಾಗಿರುತ್ತೆ ಎಂದು Anamika ಎಷ್ಟು ಹೇಳಿದರೂ ಸುಶೀಲಾ ಕೇಳಿಸಿಕೊಳ್ಳುವುದಿಲ್ಲ.
ಶಾರದಾತ್ಗೆ, ಓ ಶಾರದಾತ್ಗೆ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಆ ಕರೆ ಕೇಳಿ ಶಾರದಾ ಮನೆಯೊಳಗಿಂದ ಬಾಳೆಗಿಡದ ಹತ್ತಿರವಿರುವ Anamika ಸುಶೀಲಳ ಹತ್ತಿರ ಬರುತ್ತಾಳೆ. ಏನು ಸುಶೀಲಾ, ಸೊಸೆ ಇದ್ದಾಳಲ್ಲ, ನನ್ನೇನು ಕರ್ದೆ? ಏನಾಯ್ತು ಇಷ್ಟಕ್ಕೂ? ಅರ್ಧ ಡಜನು ಬಾಳೆ ಎಲೆ ಬೇಕು ಅತ್ಗೆ, ಅನಾಮಿಕನ್ನ ನನ್ಗ ಅಷ್ಟು ಬಾಳೆ ಎಲೆ ಕೊಡು ಅಂತ ಹೇಳು. Anamika ನನ್ಗಷ್ಟು ಎಲೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾಳೆ. ಈ ಬಾಳೆ ಎಲೆ ವಿಷಯದಲ್ಲಿ ಸೊಸೆ Anamika ಏನ್ ಮಾತು ಹೇಳಿದ್ರು ನಂದು ಕೂಡ ಅದೇ ಮಾತು ಸುಶೀಲಾ. ಯಾಕೆ ಅಂದ್ರೆ ಆ ಗಿಡ ಇಟ್ಟಿದ್ದು ಸೊಸೆನೆ, ನೀರ್ ಹಾಕೋದು ಸೊಸೆನೆ, ಆ ಗಿಡದ ಒಳತು ಕೆಡ್ಕೊಂಡು ನೋಡೋದು ಕೂಡ ಸೊಸೆ ಅನಾಮಿಕನೇ. ಅದಕ್ಕೆ ಅಂತ ಬಾಳೆ ಮರದ ವಿಷಯದಲ್ಲಿ ನನ್ನ ಸಲಹೆ ಏನೂ ನಡೆಯೋದಿಲ್ಲ ಎಂದು ಶಾರದಾ ಹೇಳುತ್ತಲೇ ಸುಶೀಲಳಿಗೆ ಬಾಯಿಂದ ಮಾತು ಬರಲಿಲ್ಲ. ಅನಾಮಿಕಳನ್ನು ನೋಡುತ್ತಾ ಹೀಗಂತಾಳೆ, ನಮ್ಮ Anamika ತುಂಬಾ ಒಳ್ಳೆಯವಳಲ್ಲ, ಈ ಚಿಕ್ಕಮ್ಮಂಗಾಗಿ ಅರ್ಧ ಡಜನ್ ಬಾಳೆ ಎಲೆ ಕೊಡ್ತಾಳೆ. ಸಾರಿ ಚಿಕ್ಕಮ್ಮ, ನಾನು ಅಷ್ಟು ಎಲೆ ಕೊಡಲ್ಲ. ದಿನದ ಹಾಗೆ 2 ಕೊಡು ಅಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹೇಳಿ, 2 ಕೊಡು ಅಂತೀರಾ? ಒಳಗಡೆ ಹೋಗಿ ನನ್ ಕೆಲ್ಸದಲ್ಲಿ ನಾನಿರ್ಲಾ? ಬಾರೆ ಸೊಸೆ, ತೊಳಿಬೇಕಾದ ಪಾತ್ರೆಗಳೆಲ್ಲ ಹಾಗೆ ಇದೆ, ಹೋಗಿ ಕೆಲಸ ಮಾಡ್ಕೊಳ್ಳೋಣ ಬಾ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸುಶೀಲಾ ಅರ್ಧ ಡಜನ್ ಬಾಳೆ ಎಲೆ ಕೊಡು ಅಂತ ಬೇಡ್ಕೋತಾಳೆ. Anamika ಮಾತ್ರ ಕೊಡಲ್ಲ ಎಂದು ಹೇಳಿ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಕಿಚನ್ ಅಲ್ಲಿ ಶಾರದಾ ಅಡ್ಗೆ ಮಾಡ್ತಾ ಇರುವಾಗ Anamika ಸಿಂಕ್ ಹತ್ರ ಬರ್ತಾಳೆ. ಸೊಸೆ, ಆ ಸುಶೀಲಾ ಹೋದ್ಲಾ? ಹೊರಟೋದ್ಲು ಅತ್ತೆ. ಪರಮ ಜಿದ್ದಿಯವಳು, ಬೇಗನೆ ಬಿಟ್ಬಿಟ್ಟಿದ್ದಾಳೆ. ಕೋಪದಿಂದ 4 ಮಾತು ಅಂತಲೇ ಹೊರಟೋದ್ರು ಅತ್ತೆ. ನಾವು ಕೂಡ ಬಾಳೆ ತೋಟ ಹಾಕೋಣ, ಹಾಕಿ ಬಾಳೆ ತೋಟ ಮಾಡಿ ಏನ್ ಮಾಡೋದು ಅಂತೀಯೇ? ಬಾಳೆಹಣ್ಣನ್ನ ಮಾರೋಣ, ಬಾಳೆ ಎಲೆನೂ ಕೂಡ ಮಾರ್ಕೊಳ್ಳೋಣ, ಚೆನ್ನಾಗಿ ದುಡ್ಡು ಬರುತ್ತಲ್ಲ, ನಾವು ಮತ್ತಷ್ಟು ಆನಂದದಿಂದ ಇರ್ಬೋದು, ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೋದು. ಸೊಸೆ, ಏನಾದ್ರೂ ಸರಿ, ಹೇಳಿದಷ್ಟು ಸುಲಭವೇನಲ್ಲ, ತುಂಬಾ ಆಲೋಚಿಸಿ ಹೇಳು. ನಾನು ತುಂಬಾ ಆಲೋಚನೆ ಮಾಡಿದಿನತ್ತೆ, ಬಾಳೆ ತೋಟನೇ ಮಾಡೋಣ, ಬಾಳೆಹಣ್ಣಿನ ವ್ಯಾಪಾರ, ಬಾಳೆ ಎಲೆ ವ್ಯಾಪಾರ ಮಾಡೋಣ. ನನ್ನನ್ನು ನಂಬಿ ಬಾಳೆ ತೋಟ ಮಾಡೋದ್ರಿಂದ ಎಲ್ಲ ವಿಧದಿಂದ ನಾವು ಚೆನ್ನಾಗಿರ್ತೀವಿ, ನಮಗೊಂದು ಬೆಲೆ ಗುರುತು ಬರುತ್ತೆ ಅತ್ತೆ. ಬಾಳೆ ತೋಟ ಮಾಡೋದಕ್ಕೆ ನಿಮ್ಮ ಮಾವಯ್ಯನ ಮಗನ್ನ ಕೇಳು ಸೊಸೆ, ಅವ್ರು ಒಪ್ಕೊಂಡ್ರೆ ಆಗ ನಾವು ಬಾಳೆ ತೋಟ ಮಾಡೋಣ. ನೀನ್ ಹೇಳಿದ ಹಾಗೆ ಎಲ್ಲ ತರದ ವ್ಯಾಪಾರ ನೋಡ್ಕೊಳ್ಳೋಣ, ಏನಂತೀಯಾ? ಸರಿ ಅತ್ತೆ, ಮಾವಯ್ಯ ಅವರು ಬರ್ತಲೇ ನಾನ್ ಕೇಳ್ತೀನಲ್ಲ ಎಂದು ಹೇಳಿ ಸಿಂಕಲ್ಲಿರುವ ಪಾತ್ರೆಗಳು ತೊಳಿತಾ ಇರ್ತಾಳೆ. 2 ದಿನದ ನಂತರ ಪ್ರಸಾದ್ ರಮೇಶರು ಸೋಫಾದಲ್ಲಿ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡುತ್ತಾ ಇರುವಾಗ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬರುತ್ತಾರೆ. ಏನು ಅಂದ್ರೆ, ಏ ಮಗು ರಮೇಶು, Anamika ಯಾವುದೋ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾಳಂತೆ. ಹೇಳಮ್ಮ, ಏನು ವಿಷಯ? ಅದು ಮಾವಯ್ಯ, ನೀವು ಅವರು ಎಷ್ಟು ಕಾಲ ಅಂತ ಹೀಗೆ ಅವರಿವರ ವ್ಯಾಪಾರಗಳನ್ನ ನೋಡ್ತಾ ಇರ್ತೀರಾ ಹೇಳಿ?
ನಾವು ಕೂಡ ಬಾಳೆಹಣ್ಣಿನ ವ್ಯಾಪಾರ, ಬಾಳೆ ಎಲೆ ವ್ಯಾಪಾರ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾದ ಬಾಳೆ ತೋಟನ ನಾವೇ ಹಾಕೊಳ್ಳೋಣ ಮಾವಯ್ಯ. ನಿನ್ನ ಆಲೋಚನೆ ಚೆನ್ನಾಗೇ ಇದೆ ಸೊಸೆ, ಆದರೆ ಅದಕ್ಕೆ ನಾವು ಬಹಳ ಕಷ್ಟಪಡಬೇಕು. ಹೌದು ಮಾವಯ್ಯ, ಕಷ್ಟಪಟ್ರೇನೆ ಅಲ್ವಾ ನಾವು ಒಳ್ಳೆ ಒಳ್ಳೆ ಫಲಿತನ ನೋಡ್ತೀವಿ. ಹೌದು Anamika, ಎಲ್ಲ ಚೆನ್ನಾಗಿದೆ ಹೊರತು ಇಷ್ಟಕ್ಕೂ ಬಾಳೆ ತೋಟನ ನಾವು ಎಲ್ಲ ಹಾಕೋಣ? ಮನೆ ಹಿಂದ್ಗಡೆ ಬಹಳ ಹಿತ್ತಿಲಿನ ಜಾಗ ಇದೆ ಅಲ್ಲ, ಅಲ್ಲೇ ಬಾಳೆ ತೋಟ ಮಾಡೋಣ ಎಂದು Anamika ಹೇಳುತ್ತಲೇ ಪ್ರಸಾದ್ ಅದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಅದರಿಂದ ಅತ್ತೆ ಸೊಸೆಯರು ಸಂತೋಷಪಟ್ಟು ಮನೆಯ ಹಿಂದಿರುವ ಹಿತ್ತಲನ್ನೆಲ್ಲ ಕ್ಲೀನ್ ಮಾಡಿ ಬಾಳೆ ತೋಟ ಮಾಡುತ್ತಾರೆ. ದಿನವೂ ಶಾರದಾ ಬಾಳೆ ತೋಟಕ್ಕೆ ನೀರು ಹಾಕುತ್ತಾ ಇರ್ತಾಳೆ. Anamika ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ತಾ ಇದ್ಲು. ಹಾಗೆ ಕೆಲ ದಿನಗಳು ಕಳೆಯುತ್ತದೆ. ಬಾಳೆ ಗಿಡಗಳು ಬಹಳ ಚಂದವಾದ ಬಾಳೆ ಕೊನೆಯನ್ನು ಹಾಕುತ್ತವೆ. ಆ ಗೊನೆಯನ್ನು ನೋಡಿ ಅತ್ತೆ ಸೊಸೆಯರು, ತಂದೆ ಮಕ್ಕಳು, ಹರೀಶ್, ಭವ್ಯ ಎಲ್ಲರೂ ಸಂತೋಷ ಪಡುತ್ತಾರೆ. ಅತ್ತೆ, ಮಾವಯ್ಯ, ಬಾಳೆ ತೋಟ ಚೆನ್ನಾಗಿ ಬಂದಿದೆ ಅಲ್ಲ? ಈ ದಿನ ಗುಡಿಗೆ ಬಂದವರಿಗೆ ಬಾಳೆಹಣ್ಣನ್ನು ಮಕ್ಕಳ ಕೈಯಿಂದ ಉಚಿತವಾಗಿ ಹಂಚೋಣ. ಆಲೋಚನೆ ಚೆನ್ನಾಗಿದೆ ಕಣೆ ಸೊಸೆ. ಹಾಗೆ ಅಮ್ಮ, ಮಕ್ಕಳ ಜೊತೆ ಹಂಚೋಣವೇನೋ ಬಾ ಎಂದು ನಾಲ್ವರು ನಾಲ್ಕು ಬಾಳೆಗೊನೆಯನ್ನು ಎತ್ತಿಕೊಂಡು ಒಂದು ಗುಡಿಯ ಹತ್ತಿರ ಬರುತ್ತಾರೆ. ಒಂದು ಕಡೆ ಬಾಳೆಗೊನೆಯನ್ನು ಇಟ್ಟುಕೊಂಡು ಮಕ್ಕಳ ಕೈಯಿಂದ ಉಚಿತವಾಗಿ ಹಂಚುತ್ತಾ ಇರುತ್ತಾರೆ. ಆಗಲೇ ಅವರಿಗೆ ಸುದರ್ಶನ್ ಪರಿಚಯವಾಗುತ್ತಾನೆ. ನಮಸ್ತೆ ರೀ, ನನ್ನ ಹೆಸರು ಸುದರ್ಶನ್ ಎಂದು ಹೇಳುತ್ತಲೇ ಎಲ್ಲರೂ ತಿರುಗಿ ನಮಸ್ಕಾರ ಮಾಡುತ್ತಾರೆ. ಇಲ್ಲಿ ನೋಡಿ, ನನಗೆ 2-3 ಹಾಸ್ಟೆಲ್ಸ್ ಇವೆ. ನಿಮಗೇನಾದ್ರೂ ಬಾಳೆ ತೋಟವಿದ್ದರೆ ನಾನು ನಿಮ್ಮ ಜೊತೆ ವ್ಯಾಪಾರ ಸಂಬಂಧವಾದ ಒಂದು ಅವಕಾಶದ ಬಗ್ಗೆ ಮಾತಾಡ್ತೀನಿ. ಹೌದಾ, ಹೇಳಿ ಸರ್. ನೀವು ಬಾಳೆಹಣ್ಣಿನ ಜೊತೆ ಬಾಳೆ ಎಲೆಯನ್ನು ಕೂಡ ಸಪ್ಲೈ ಮಾಡಬಲ್ಲಿರಾ? ಅಯ್ಯೋ, ಯಾಕೆ ಮಾಡಲ್ಲರಿ, ತಪ್ಪದೇ ಮಾಡ್ತೀವಿ. ನಿಮ್ಗೆ ಎಷ್ಟು ಬಾಳೆಹಣ್ಣು ಬೇಕು, ಎಷ್ಟು ಬಾಳೆ ಎಲೆ ಬೇಕು ಹೇಳಿ ಎಂದು ಕೇಳುತ್ತಲೇ ಸುದರ್ಶನ್ ವಿವರವಾಗಿ ಹೇಳುತ್ತಾನೆ. ಅದನ್ನು ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ, ದೇವರಿಗೆ ನಮಸ್ಕರಿಸುತ್ತಾರೆ. ತಪ್ಪದೇ ಸ್ವಾಮಿ, ನಿಮಗೆ ನಾವು ಬಾಳೆಹಣ್ಣನ್ನು ಬಾಳೆ ಎಲೆನ ಸಪ್ಲೈ ಮಾಡ್ತೀವಿ ಹೊರತು ದುಡ್ಡಿನ ವಿಷಯದಲ್ಲಿ ಮಾತ್ರ ನೀವು ಹೇಳಿದಾಗೆ ಕೊಡ್ಬೇಕು ಸ್ವಾಮಿ. ತಪ್ಪದೆ ದುಡ್ಡಿನ ವಿಷಯದಲ್ಲಿ ನೀವು ದುಃಖ ಪಡಬೇಕಾದ ಅಗತ್ಯವಿಲ್ಲ. ನೀವು ನಾಳೆ ಬಾಳೆಹಣ್ಣನ್ನ ತೆಗೆದುಕೊಂಡು ಬಂದ ಮೇಲೆ ಆ ಸುತ್ತಮುತ್ತಲೂ ಕೇಳಿ ತಿಳ್ಕೊಳ್ಳಿ. ನನ್ನ ಬಗ್ಗೆ ಯಾರೊಬ್ಬರು ಕೆಟ್ಟದಾಗಿ ಹೇಳಿದ್ರು, ತಪ್ಪಾಗಿ ಮಾತನಾಡಿದ್ರು, ನೀವು ಬಾಳೆಹಣ್ಣನ್ನ ಬಾಳೆ ಎಲೆನ ಸಪ್ಲೈ ಮಾಡೋದು ಬಿಡಬಹುದು. ಮಾಡಿದವರೆಗೂ ದುಡ್ಡು ಕೊಡ್ತೀನಿ, ನಿಮ್ಗೆ ಎಂತಹ ಸಮಸ್ಯೆಯೂ ಇರುವುದಿಲ್ಲ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಗೆ ತಂದೆ ಮಗನಿಗೆ ಸುದರ್ಶನ್ ಮೇಲೆ ಬಹಳ ನಂಬಿಕೆ ಬರುತ್ತದೆ. ನಾನು ಒಪ್ಕೋತಾ ಇದ್ದೀನಿ, ನಾವು ನಾಳೆಯಿಂದ ಬಾಳೆಹಣ್ಣನ್ನು ಬಾಳೆ ಎಲೆಯನ್ನು ಸಪ್ಲೈ ಮಾಡ್ತೀವಿ ಎಂದು ಹೇಳುತ್ತಲೇ ಸುದರ್ಶನ್ ತನ್ನ ಹಾಸ್ಟೆಲ್ ವಿವರಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಾರನೇ ದಿನ ಅತ್ತೆ ಸೊಸೆಯರು ತಂದೆ ಮಗನ ಸಹಾಯದಿಂದ ಟ್ರಕ್ ಮೇಲೆ ಬಾಳೆಹಣ್ಣು, ಬಾಳೆ ಎಲೆಯ ಕಟ್ಟನ್ನು ತೆಗೆದುಕೊಂಡು ಸುದರ್ಶನ್ ಹಾಸ್ಟೆಲ್ ಹತ್ರ ಬರ್ತಾರೆ. ಸುದರ್ಶನ್ ಅತ್ತೆ ಸೊಸೆಯರನ್ನು ನೋಡಿ ಅವರು ತೆಗೆದುಕೊಂಡು ಬಂದ ಬಾಳೆಹಣ್ಣನ್ನು, ಬಾಳೆಗೊನೆಯನ್ನು ನೋಡಿ ಬಹಳ ಸಂತೋಷ ಪಡುತ್ತಾನೆ. ತಡ ಮಾಡದೆ ಅಡ್ವಾನ್ಸ್ ಕೆಳಗೆ ಅತ್ತೆ ಸೊಸೆಯರಿಗೆ ಸ್ವಲ್ಪ ದುಡ್ಡು ಕೊಡುತ್ತಾನೆ. ಇನ್ನು ಆಗಿನಿಂದ ಅತ್ತೆ ಸೊಸೆಯರು ಟ್ರಕ್ ತುಂಬಾ ಬಾಳೆಹಣ್ಣನ್ನು, ಬಾಳೆ ಎಲೆಯನ್ನು ತಗೊಂಡು ಹೋಗ್ತಾ ಇರ್ತಾರೆ. ಅತ್ತೆ ಸೊಸೆಯರು ಸೇರಿ ಮಾಡಿದ ಈ ಬಾಳೆಯ ತೋಟ ಅವರ ಕುಟುಂಬಕ್ಕೆ ಬಹಳ ಕಲಿತು ಬರುತ್ತದೆ. ಇನ್ನು ಆವಾಗಿನಿಂದ ಆ ಕುಟುಂಬ ಎಂತಹ ಆರ್ಥಿಕ ತೊಂದರೆಯೂ ಇಲ್ಲದ ಹಾಗೆ Anamika ಮುಂದಾಲೋಚನೆಯಿಂದ ಅಂದುಕೊಂಡ ಹಾಗೆ ಮಕ್ಕಳಿಗೆ ಒಳ್ಳೆ ಓದನ್ನು ಓದಿಸುತ್ತಾ ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ಕಷ್ಟೇ ಫಲಿ ಅಂತ ಹೇಳುವುದಕ್ಕೆ ಈ ಕತೆ ಒಂದು ಒಳ್ಳೆಯ ಉದಾಹರಣೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.